ತಾವೆಲ್ಲ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತು ಮಾಧ್ಯಮ ಸೋದರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮೊದಲಿಗೆ ಇಂದು ಈ ಸಾರಿ ಎರಡ್ನೂರ ಮೂರು ರಥೋತ್ಸವ ಇದೆ. ಹದಿನೆಂಟನೇ ತಾರೀಕು ಉಚ್ಚಾಯಿ, ಹತ್ತೊಂಬತ್ತನೇ ತಾರೀಕು ಶರಣಬಸವೇಶ್ವರ ರಥೋತ್ಸವ ಇದೆ. ಸಂಜೆ ಆರು ಗಂಟೆಗೆ ಇದೆ. ಪ್ರತಿ ವರ್ಷಂತೆ ವಿಧಿ ವಿಧಾನ ಪ್ರಕಾರ ರಥೋತ್ಸವ ಜರುಗಲಿದೆ. ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿಯವರ ನನ್ನ ಯಜಮಾನರು ಎಂಟನೇ ಪೀಠಾಧಿಪತಿಯವರು ಮತ್ತು ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ವಿಧಿವಿಧಾನ ನಡೆಯಲಿದೆ. ಗುರುಲಿಂಗ ಜಂಗಮ ಪೂಜೆ, ಅನ್ನದಾಸೋಹ ನಿರಂತರವಾಗಿ ನಡೆಯುತ್ತಾ ಇದೆ. ಅರ್ಚನೆ, ಅರ್ಪಣೆ, ಅನುಭವ ಇಲ್ಲ ನಿರಂತರವಾಗಿ ನಡೆಯುತ್ತಿದೆ. ಇದರ ಜೊತೆ ಶಿಕ್ಷಣ ದಾಸೋಹ ಕೂಡ ಬಹಳಷ್ಟು ನಡೆದಿದೆ, ಬೆಳೆದಿದೆ. ಇಂದಿನ ಮಕ್ಕಳಿಗೆ ಎಂತಹ ಶಿಕ್ಷಣ ಬೇಕು ಅದನ್ನು ನಾವು ಕೊಡ್ತಾ ಬಂದಿದ್ದೇವೆ. ಮತ್ತು ಇಲ್ಲಿ ಶಾಂತಿ ಸೌಹಾರ್ದತೆಗೆ ಮುಖ್ಯ ಉಸಿರಾಗಿದೆ ಶರಣಬಸವೇಶ್ವರ ಸಂಸ್ಥೆ. ಇದು ಅನ್ನದಾಸೋಹವು ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಈ ಸರಿ ವಿಶೇಷವಾಗಿ ಅಂದರೆ ಲೈಟಿನ ವಿಶೇಷ ಅಲಂಕಾರವಾಗಿ ಗುಡಿ ಗುಡಿಗೆ ಮಾಡಲಾಗಿದೆ. ಬಹಳ ಸುಂದರವಾಗಿ ಕಾಣುತ್ತಿದೆ. ಭಕ್ತಾದಿಗಳು ಬಹಳ ಆನಂದ ಪಡ್ತಾ ಇದ್ದಾರೆ. ಭಕ್ತರು ನೋಡಿ ಆನಂದ ಪಡುವುದೇ ನಮಗೆ ಬಹಳ ಆನಂದ. ಇಂದಿನ ಬೇಸಿಗೆ ಕಾಲದಲ್ಲಿ ಇವರಿಗೆ ತೊಂದರೆ ಆಗಬಾರ್ದಂತೂ ಫಿಲ್ಟರ್ ಕೂಲ್ ಕೂಲ್ ಆಗಿರುವ ತಂಪಾದ ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಮತ್ತು ಪ್ರತಿ ವರ್ಷದಂತೆ ಪ್ರತಿ ಸಾಂಸ್ಕೃತಿಕ ಕಾರ್ಯಕ್ರಮ, ಪುಸ್ತಕ ಬಿಡುಗಡೆ, ಪ್ರಶಸ್ತಿ ಪ್ರದಾನ, ಭಕ್ತಾದಿಗಳ ಸೇವೆ, ಶರಣರ ಸೇವೆ ಎಂದೇ ನಾವು ನಡ್ಕೊಂಡು ಬಂದಿದ್ದೇವೆ. ಸುಮಾರಾಗಿ ನಾಲ್ಕುನೂರು ದನಗಳ ಗೋಶಾಲೆಗಳನ್ನು ಅಪ್ಪರು ತೆಗೆದಿದ್ದಾರೆ. ಮತ್ತು ಜಾನಪದ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಬಂದಿದೆ ಸಂಸ್ಥಾನ ಕಡೆಯಿಂದ. ಹಾಲಕ್ಕಿ, ಡೊಳ್ಳು, ನಂದಿಗೋಲು, ಪುರಂತರು ಜಾನಪದ ಕಲೆಯ ರೂಪವಾದ ಅನೇಕ ಪ್ರದರ್ಶನಗಳು ಇಲ್ಲಿ ಜಾತ್ರಾ ಜಾತ್ರಾ ಕಾರ್ಯಕ್ರಮಗಳು ನಡೆಯುತ್ತಿವೆ. ಎಲ್ಲ ವಿಶೇಷವಾಗಿ ಜಾ ಸಾಹಿತ್ಯ ಮತ್ತು ಸಂಗೀತ ಮತ್ತು ಎಲ್ಲ ಸಾಂಪ್ರದಾಯಿಕ ಜಾನಪದ ಎಲ್ಲವನ್ನೂ ಪ್ರೋತ್ಸಾಹಿಸ್ಕೊಂಡು ಮಾಡ್ತಾ ಬಂದಿದ್ದಾರೆ ಸಂಸ್ಥಾನ ಕಡೆಯಿಂದ. ಮತ್ತು ಶರಣಬಸವೇಶ್ವರ ಉತ್ಸವವು ಜಾತ್ ಜಾತ್ರಾ ಉತ್ಸವದಲ್ಲಿ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ವಿಶೇಷವಾಗಿ ಮಳಿಗೆಗಳು ಮಕ್ಕಳಿಗೆ.